ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ GNK GK ಸ್ಟಡಿಗೆ ಸ್ವಾಗತ. ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಮರೆಯದೆ ಬೆಲ್ ಐಕನನ್ನು ಆನ್ ಮಾಡಿಕೊಳ್ಳಿ. ಮೊದಲನೆಯ ಪ್ರಶ್ನೆ.
ಕಾಂತದ ನಿಜವಾದ ಪರೀಕ್ಷೆಯೆಂದರೆ? ಎ. ಕಾಂತಧ್ರುವಗಳ ಪರೀಕ್ಷೆ, ಬಿ. ವಿಕರ್ಷಣೆ ಪರೀಕ್ಷೆ, ಸಿ. ಆಕರ್ಷಣೆ ಪರೀಕ್ಷೆ, ಡಿ. ದಿಕ್ಕು ಪರೀಕ್ಷೆ.
ಸರಿಯಾದ ಉತ್ತರ ಬಿ ವಿಕರ್ಷಣೆ ಪರೀಕ್ಷೆ.
ಎರಡು ಬಿಂದುಗಳ ನಡುವೆ ಎರಡು ವಿದ್ಯುತ್ ಉಪಕರಣಗಳನ್ನು ಸಮಾಂತರವಾಗಿ ಜೋಡಿಸಲಾಗಿದೆ. ಕೆಳಗಿನ ಯಾವ ಭೌತ ಪರಿಣಾಮ ಬದಲಾಗುವುದಿಲ್ಲ? ಎ. ವಿಭವಾಂತರ, ಬಿ. ವಿದ್ಯುತ್, ಸಿ. ರೋಧಶೀಲತೆ, ಡಿ. ರೋಧಕ.
ಸರಿಯಾದ ಉತ್ತರ ಎ. ವಿಭವಾಂತರ.
ರಾಯಚೂರಿಗೆ ನೀನು ಪ್ರವಾಸದ ಮೇಲೆ ಹೋದರೆ ಅಲ್ಲಿ ನೀನು ನೋಡುವ ವಿದ್ಯುತ್ ಸ್ಥಾವರ ಯಾವುದು? ಎ. ಜಲಸ್ಥಾವರ, ಬಿ. ಬೈಜಿಕ ಸ್ಥಾವರ, ಸಿ. ಸೌರಸ್ಥಾವರ, ಡಿ. ಉಷ್ಣಸ್ಥಾವರ.
ಸರಿಯಾದ ಉತ್ತರ ಡಿ. ಉಷ್ಣ ಸ್ಥಾವರ.
ಪಳೆಯುಳಿಕೆ ಇಂಧನಗಳು ಈ ಶಕ್ತಿಯ ಆಕಾರಗಳಾಗಿವೆ. ಎ. ನವೀಕರಿಸಬಹುದಾದ, ಬಿ. ನವೀಕರಿಸಲಾಗದ, ಸಿ. ಮುಗಿದು ಹೋಗದ, ಡಿ. ಪರ್ಯಾಯ.
ಸರಿಯಾದ ಉತ್ತರ ಬಿ. ನವೀಕರಿಸಲಾಗದ.
ಏಕರೂಪ ವೃತ್ತಿಯ ಪಥದಲ್ಲಿ ಚಲಿಸುತ್ತಿರುವ ಕಾಯ. ಎ. ವೇಗ ಸ್ಥಿರವಾಗಿದೆ, ಬಿ. ವೇಗತ್ಕೋರ್ಷಣಗೊಳ್ಳುತ್ತದೆ, ಸಿ. ವೇಗತ್ಕೋರ್ಷಣ ಸೊನ್ನೆಯಾಗಿದೆ, ಡಿ. ವೇಗ ಸೊನ್ನೆಯಾಗಿದೆ.
ಸರಿಯಾದ ಉತ್ತರ ಬಿ. ವೇಗತ್ಕೋರ್ಷಣ ಗೊಳ್ಳುತ್ತದೆ.
ನ್ಯೂಟನ್ನನ ಚಲನೆಯ ಒಂದನೆಯ ನಿಯಮಕ್ಕೆ ಉದಾಹರಣೆ. ಎ. ವಾಹನ ತಕ್ಷಣ ಚಲಿಸಿದಾಗ ಪ್ರಯಾಣಿಕರು ಹಿಂದಕ್ಕೆ ಬಾಗುತ್ತಾರೆ. ಬಿ. ಈಜುಗಾರ ಹಿಂದಕ್ಕೆ ನೀರನ್ನು ತಳ್ಳಿದಾಗ ಮುಂದೆ ಚಲಿಸುತ್ತಾನೆ. ಸಿ. ಚಲಿಸುತ್ತಿರುವ ಚೆಂಡಿನ ಮೇಲೆ ಬಲ ಪ್ರಯೋಗಿಸಿದಾಗ ಮತ್ತಷ್ಟು ವೇಗವಾಗಿ ಚಲಿಸುತ್ತದೆ. ಡಿ. ಹಿಂಭಾಗಕ್ಕೆ ಬೆಂಕಿ ಮತ್ತು ಹೊಗೆ ಹೊಗಳುತ್ತಾ ರಾಕೆಟ್ ಮುಂದಕ್ಕೆ ಚಲಿಸುತ್ತದೆ.
ಸರಿಯಾದ ಉತ್ತರ ಇ ವಾಹನ ತಕ್ಷಣ ಚಲಿಸಿದಾಗ ಪ್ರಯಾಣಿಕರು ಹಿಂದಕ್ಕೆ ಬಾಗುತ್ತಾರೆ.
ಸಮೀಪ ದೃಷ್ಟಿ ಸರಿಪಡಿಸಲು ಈ ಮಸೂರ ಬಳಸುತ್ತಾರೆ. ಎ ನಿಮ್ನ ದರ್ಪಣ, ಬಿ ಪೀನದರ್ಪಣ, ಸಿ ನಿಮ್ನ ಮಸೂರ, ಡಿ ಪೀನ ಮಸೂರ.
ಸರಿಯಾದ ಉತ್ತರ ಎ ನಿಮ್ನ ದರ್ಪಣ.
ಇವುಗಳಲ್ಲಿ ಗಂಡು ಸಂತಾನೋತ್ಪತ್ತಿಯ ಭಾಗ ಯಾವುದು? ಎ ಅಂಡಾಶಯ, ಬಿ ಗರ್ಭಾಶಯ, ಸಿ ಅಂಡನಳಿಕೆ, ಡಿ ವೃಷಣ.
ಸರಿಯಾದ ಉತ್ತರ ಡಿ ವೃಷಣ.
ನೀರು ಗಡಸುತನ ಪತ್ತೆಹಚ್ಚಲು ಮಾರ್ಜಕವನ್ನು ಬಳಸಲು ಸಾಧ್ಯವಿಲ್ಲ. ಕಾರಣವೇನು? ಎ. ಮಾರ್ಜಕ ಯಾವ ನೀರಿನಲ್ಲಿ ನೊರೆ ಕೊಡುವುದಿಲ್ಲ. ಬಿ. ಮಾರ್ಜಕ ಎಲ್ಲಾ ನೀರಿನಲ್ಲಿ ನೊರೆ ಕೊಡುತ್ತದೆ. ಸಿ. ಮಾರ್ಜಕದ ಮೇಲೆ ಜಾಸ್ತಿ. ಡಿ. ಮಾರ್ಜಕ ಮಾಲಿನ್ಯ ಉಂಟುಮಾಡುತ್ತದೆ.
ಸರಿಯಾದ ಉತ್ತರ ಬಿ ಮಾರ್ಜಕ ಎಲ್ಲಾ ನೀರಿನಲ್ಲಿ ನೊರೆ ಕೊಡುತ್ತದೆ. ನರ ಅಂಗಾಂಶದ ಮೂಲ ಘಟಕ ಯಾವುದು? ಎ ನರಕೋಶ, ಬಿ ಮಿದುಳು, ಸಿ ಮಿದುಳುಬಳ್ಳಿ, ಡಿ ಎಲ್ಲವೂ.
ಸರಿಯಾದ ಉತ್ತರ ಎ ನರಕೋಶ. ಯಾವುದೇ ಆಹಾರ ಸರಪಳಿಯಲ್ಲಿ ಮೊದಲ ಪೋಷಣಾ ಸ್ಥಳದಲ್ಲಿರುವ ಜೀವಿಗಳು? ಎ ಭಕ್ಷಕರು, ಬಿ ವಿಘಟಕರು, ಸಿ ಉತ್ಪಾದಕರು, ಡಿ ಮಾಂಸಾಹಾರಿಗಳು.
ಸರಿಯಾದ ಉತ್ತರ ಸಿ ಉತ್ಪಾದಕರು.
ಓಝೋನ್ ಪದರದ ನಾಶಕ್ಕೆ ಕಾರಣವಾದ ಪ್ರಮುಖ ಮಾಲಿನ್ಯ ಕಾರಣ? A carbon dioxide, B chlorofluorocarbon, C sulphur dioxide, D methane.
ಸರಿಯಾದ ಉತ್ತರ ಬಿ ಕ್ಲೋರೋಫ್ಲೋರೋಕಾರ್ಬನ್.
ವಿದ್ಯುತ್ ಬಲ್ಬ್ಗಳಲ್ಲಿ ಟಂಗ್ಸ್ಟನ್ ಲೋಹ ಬಳಸಲು ಮುಖ್ಯವಾದ ಕಾರಣ? ಎ ಕಡಿಮೆ ಬೆಲೆ, ಬಿ ಹೆಚ್ಚು ರೋಧ ಮತ್ತು ಕರಗುವ ಬಿಂದು ಹೊಂದಿದೆ, ಸಿ ಹೆಚ್ಚು ಬೆಲೆ, ಡಿ ಸುಲಭವಾಗಿ ದೊರೆಯುತ್ತದೆ.
ಸರಿಯಾದ ಉತ್ತರ ಬಿ ಹೆಚ್ಚು ರೋಧ ಮತ್ತು ಕರಗುವ ಬಿಂದು ಹೊಂದಿದೆ.
ಇವುಗಳಲ್ಲಿ ತ್ರಿಪದಲ ಮಾಣಿಯ ಅಣು ಯಾವುದು? A oxygen, B ozone, C chlorine, D hydrogen.
ಆಮ್ಲಮಳೆಗೆ ಕಾರಣವಾದ ಪ್ರಮುಖ ಮಾಲಿನ್ಯ ಕಾರಣ? A sulphur dioxide, B carbon monoxide, C methane, D ನೀರಾವಿ.
ಸರಿಯಾದ ಉತ್ತರ ಎ ಸಲ್ಫರ್ ಡೈಆಕ್ಸೈಡ್.
ಆಧುನಿಕ ಆವರ್ತ ಕೋಷ್ಟಕದ ಪಿತಾಮಹ ಯಾರು? A Dobereiner, B Newland, C Mendeleev, D Moseley.
ಸರಿಯಾದ ಉತ್ತರ ಡಿ ಮೊಸಲೆ.
ಇವುಗಳಲ್ಲಿ ಕಾರ್ಬನ್ ಪರಮಾಣುಗಳ ನಡುವೆ ದ್ವಿಬಂಧ ಹೊಂದಿರುವ ಸಂಯುಕ್ತ? A methane, B ethane, C propene, D butane.
ಸರಿಯಾದ ಉತ್ತರ ಸಿ ಪ್ರೋಪೀನ್.
ಮಾನವನ ಬಾಯಿಯ ಜೊಲ್ಲುರಸದಲ್ಲಿರುವ ಕಿಣ್ವ ಯಾವುದು? A rennin, B pepsin, C amylase, D protease.
ಸರಿಯಾದ ಉತ್ತರ ಸಿ ಅಮೈಲೇಸ್.
ಮಾನವನ ಮೂತ್ರದ ಬಣ್ಣ ಹುಲ್ಲಿನ ಬಣ್ಣಕ್ಕೆ ಕಾರಣವಾದ ವರ್ಣಕ ಯಾವುದು? A melanin, B haemoglobin, C urochrome, D uric ಆಮ್ಲ.
ಸರಿಯಾದ ಉತ್ತರ ಸಿ ಯೂರೋಕ್ರೋಮ್.
ಎನ್ಸಿಎಫ್ 2005ರ ಆಧಾರಿತ ಪ್ರಾಥಮಿಕ ಹಂತದಲ್ಲಿ ಪರಿಸರ ಅಧ್ಯಯನ ಸೇರಿಸಿರುವ ಉದ್ದೇಶವೇನು? ಎ ಜೀವಿ ವೈವಿಧ್ಯತೆಯ ಸಂರಕ್ಷಣೆ, ಬಿ ಪರಿಸರ ಬಗೆಗಿನ ಕಾಳಜಿ ಮತ್ತು ಸಂರಕ್ಷಣೆ, ಸಿ ಪ್ರಜಾಪ್ರಭುತ್ವ ಮತ್ತು ಸಾಮಾಜಿಕ ಪರಿಸರ ಸಂರಕ್ಷಣೆ, ಡಿ ಸಾಂಸ್ಕೃತಿಕ ಪರಿಸರ ಸಂರಕ್ಷಣೆ.
ಸರಿಯಾದ ಉತ್ತರ ಸಿ ಪ್ರಜಾಪ್ರಭುತ್ವ ಮತ್ತು ಸಾಮಾಜಿಕ ಪರಿಸರ ಸಂರಕ್ಷಣೆ. ಧನ್ಯವಾದಗಳು. ಇದೇ ರೀತಿ ಇನ್ನೂ ಹೆಚ್ಚಿನ ಪ್ರಶ್ನೋತ್ತರಗಳನ್ನು ನೋಡಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.